ಬಂಧುಗಳೇ, ರಾಜ್ಯದ ಇತಿಹಾಸದೊಳಗ ಗುರ್ಲಾಪುರ್ ವೇದಿಕೆ ಹೆಂಗಾಗಿತ್ತು ಅಂದ್ರೆ ಧರ್ಮಾತೀತ, ಪಕ್ಷಾತೀತ, ಜಾತ್ಯತೀತವಾಗಿ ರಚನೆಗೊಂಡು ಸಾವಿರದ ಒಂಬೈನೂರ ಎಂಬತ್ತರೊಳಗೆ ನಂಜುಂಡಸ್ವಾಮಿ ಅವರು ಏನು ತತ್ವ ಸಿದ್ಧಾಂತ ಪ್ರಕಾರ ಹಾಕಿದ್ರು. ಗಾಂಧೀಜಿ ಚಳವಳಿಯನ್ನು ನೆನಪು ಮಾಡ್ತಕ್ಕಂಥದ್ದು ಗುರ್ಲಾಪುರದೊಳಗೆ ಪ್ರತಿಯೊಬ್ಬರು ಬಾಯೊಳಗೆ ಬಂದಿರತಕ್ಕಂಥದ್ದು. ಯಾಕಂದ್ರೆ ನೆನಪು ಮಾಡ್ಕೊನಿ ಅಂತಂದ್ರೆ ಕಾರ್ಖಾನೆಯೊಳಗೆ ಸಾಕಷ್ಟು ಟ್ರ್ಯಾಕ್ಟರ್ಗಳನ್ನ, ಕಬ್ಬುಗಳನ್ನ ಸುಟ್ಟಿರ್ತಕ್ಕಂಥದ್ದು ಯಾರೇ ಮಾಡಿರ್ಲಿ. ನಾನು ನಿನ್ನೆ ಎಸ್ ಪಿ ಕೂಡ ಇಂಟಿಮೇಷನ್ ಕೊಟ್ಟಿನಿ, ಯಾರು ಕಿಡಿಗೇಡಿಗಳು ಮಾಡ್ಯಾರ ಅವ್ರನ್ನ ಗುಂಡಾ ಆಕ್ಟ್ ಪ್ರಕಾರ ಅರೆಸ್ಟ್ ಮಾಡಿ ಅವ್ರ ಆಸ್ತಿ ಎಲ್ಲ ಜಪ್ತ್ ಮಾಡಿ ಅದನ್ನ ರೊಕ್ಕ ಕೊಡುವಂತ ಕೆಲಸ ಆಗ್ಲಿ ಅಂತ ಹೇಳಿ. ಯಾಕಂದ್ರೆ ನಾವು ಎಷ್ಟೋ ಸರಿ ನಮ್ಮ ರೈತರು ಟ್ರ್ಯಾಕ್ಟರ್ ತರಬ್ಯಾರ, ಫ್ಯಾಕ್ಟ್ರಿಗೆ ಬಂದಾರ, ವಾರನ್ ಮಾಡ್ಯಾರ. ಆದ್ರ ಏನಿರ್ಬೇಕು ಉದ್ದೇಶ ಅಂತಂದ್ರ ನಾವು ರೈತನಿಗೆ ನ್ಯಾಯ ಕೊಡ್ಸಾಗ ಹೊಂಟಾಗ ರೈತನ ಆಸ್ತಿ ಹಾಳಾಗಬಾರ್ದು, ಸಾರ್ವಜನಿಕ ಆಸ್ತಿ ಹಾಳಾಗಬಾರ್ದು. ಇದು ನಿಜವಾದ ರೈತ ಸಂಘದ ಸಿದ್ಧಾಂತ ಇದು. ಮತ್ತ ಶಾಂತಿಯುತವಾಗಿರ್ತಕ್ಕಂಥ ಚಳವಳಿಗೆ ಎಷ್ಟು ಶಕ್ತಿ ಅದ, ದಿಟ್ಟತನ ಅದ ಅಂದ್ರೆ ಸರ್ಕಾರ ತಲಿಬಾಕಿ ಗುರ್ಲಾಪುರ ವೇದಿಕೆಗೆ ನಾವೊಂದು ಹತ್ತು ಸಾವಿರ ಇಪ್ಪತ್ತು ಸಾವಿರ ಜನಸಂಖ್ಯೆ ಸೇರ್ತದ ಅಂತ ಅಧ್ಯಕ್ಷರು ನಮ್ದು ನಿರೀಕ್ಷೆ ಇತ್ತು. ಆರು ಏಳು ಲಕ್ಷ ಜನ ಸ್ವತಃ ಹಳ್ಳಿ ಹಳ್ಳಿಯಿಂದ ರೊಟ್ಟಿ ರೊಕ್ಕ ಬುತ್ತಿ ಕಟ್ಕೊಂಡು ಏನೆಲ್ಲ ನಮಗೆ ಅವಶ್ಯಕತೆನೇ ಇಲ್ಲ, ನೀವು ಬರೇ ಹೋರಾಟ ಮಾಡ್ರಿ ನಿಮ್ ಜೊತೆ ಇರ್ತೀವಿ ಅಂತ ಹೇಳಿ ಏಳೆಂಟು ಲಕ್ಷ ಜನ ಕೂಡ್ಲಿಕ್ಕತ್ತಲ್ಲ. ಇದು ನಿಜವಾದ ಚಳವಳಿಯ ಸಿದ್ಧಾಂತ ಇದು. ನಾನು ಹೋರಾಟಗಾರಿಗೆ ಯಾವುದೇ ಇರಲಿ, ಯಾವುದೇ ಜಿಲ್ಲೆ ಇರಲಿ, ತಾಲೂಕಿನ ಎಲ್ಲರಿಗೂ ವಿನಂತಿ ಮಾಡ್ಕೊಳ್ತೀನಿ, ಶಾಂತಿಯುತವಾಗಿರ್ತಕ್ಕಂಥ ಪ್ರತಿಭಟನೆಗೆ ಜನ ಸಹಕಾರ ಕೊಡ್ತದ, ಸಮಾಜ ಸಹಕಾರ ಕೊಡ್ತದ, ಸರ್ಕಾರ ಕೂಡ ತಲೆಬಾಗ್ತದ. ಹೋರಾಟಗಾರ ಲಕ್ಷಣ ಹೆಂಗಿರ್ಬೇಕು ಅಂತಂದ್ರ ರೈತನ ಆಸ್ತಿ ಎಂದೂ ಕೂಡ ಹಾಳಾಗಬಾರ್ದು. ಯಾವುದೇ ಸಂಘಟನೆ ಇರಲಿ, ದಲಿತ ಪರ ಇರಲಿ, ಕಾರ್ಮಿಕ ಇರಲಿ, ಕೂಲಿ ಕಾರ್ಮಿಕರಿರಲಿ, ರೈತ ಸಂಘಟನೆಗಳಿರ್ಲಿ, ಸಾರ್ವಜನಿಕವಾಗಿ ಮತ್ತು ರೈತನ ಜನಸಾಮಾನ್ಯರ ಆಸ್ತಿ ಎಂದೂ ಕೂಡ ಹಾಳಾಗಬಾರ್ದು. ಅದು ಖಂಡನೀಯವಾಗಿರ್ತಕ್ಕಂಥದ್ದು. ಏನೋ ವಿಷಯ ಆಗಿ ಹೋಗ್ಯದು, ಅದರ ಮುಂದಿನ ದಿನಮಾನದೊಳಗೆ ಹೆಂಗಿರ್ಬೇಕಂತಂದ್ರೆ ರೈತನ ಒಂದು ಇಂಚು ಕೂಡ ಭೂಮಿ ಆಗಿರ್ಲಿ, ಟ್ರ್ಯಾಕ್ಟರ್ ಆಗಿರ್ಲಿ, ಒಂದು ತನಿಖೆ ಕಬ್ಬಾಗಿರ್ಲಿ ಎಂದೂ ಕೂಡ ಹಾಳಾಗಬಾರ್ದು. ಗುರ್ಲಾಪುರದೊಳಗೆ ಹತ್ತು ದಿನ ವೇದಿಕೆ ಆದ್ರ ಒಂದು ಸೂಜಿ ಬಿದ್ರ ಸಪ್ಪಳ ಆಗ್ತಕ್ಕಂಥ ವೇದಿಕೆ ಯಾವ್ದಾದ್ರು ಹಾಲ್ನೊಳಗ ಸೀಮಿತ ಸಂಖ್ಯೆಯೊಳಗೆ ಏನ್ ಹೋರಾಟ ಆಗ್ತದಲ್ಲ ಅಂತ ವೇದಿಕೆ ಗುರ್ಲಾಪುರ ಸಾರ್ವಜನಿಕವಾಗಿ ಧರ್ಮಾತೀತ, ಜಾತ್ಯಾತೀತ ದಕ್ಷಿಣ ಕರ್ನಾಟಕ, ಉತ್ತರ ಕರ್ನಾಟಕದಿಂದ ಗುರ್ಲಾಪುರ ವೇದಿಕೆ ನೋಡ್ಲಿಕ್ಕೆ ಜನ ಬರ್ಲಿಕ್ಕೆ. ಯಾಕಂತಂದ್ರ ಒಂದು ತತ್ವ ಸಿದ್ಧಾಂತದ ತಳಹದಿ ಆಗಿತ್ತು ಅಂದ್ರೆ ಯಾವುದೇ ಹೋರಾಟ ಆಗ್ಲಿ ಸಫಲ ಆಗ್ಲಿಕ್ಕೆ ಸಾಧ್ಯ ಅದ. ನಾನು ಕೂಡ ಎಸ್ ಪಿ ಅವ್ರಿಗೆ ನಿನ್ನ ಇಂಟಿಮೇಷನ್ ಮಾಡಿನು. ಏನ್ ಮಾಡಿವಿ ಅಂತಂದ್ರ ರೈತನ ಕಬ್ಬು ಸುಟ್ಟವರು ರೈತ ಹೋರಾಟಗಾರ ಆಗ್ಲಿಕ್ಕೆ ಸಾಧ್ಯ ಇಲ್ಲ, ಟ್ರ್ಯಾಕ್ಟರ್ ಸುಟ್ಟವರು ರೈತ ಹೋರಾಟಗಾರಕ್ಕೆ ಆಗ ಸಾಧ್ಯ ಇಲ್ಲ. ಯಾಕಂದ್ರ ನನ್ನ ಟ್ರ್ಯಾಕ್ಟರ್ ಇತ್ತು, ನನ್ನ ಕಬ್ಬು ಇತ್ತ, ನನ್ಗೆ ಅರಿವಿರ್ತದೆ, ನನ್ನ ಆಸ್ತಿ ಹಾಳಾಯ್ತ ನನ್ನ ಮನಸ್ಸಿಗೆ ನೋವು ಆಗ್ತದ. ಮತ್ತೊಬ್ಬರ ಆಸ್ತಿ ಹಾಳು ಮಾಡುವಾಗ ನಂದು ಹಿಂಗದಪ್ಪ ಅನ್ನುವಂಥದ್ದಲ್ಲಿ ಮನವರಿಕೆ ಆಗ್ಬೇಕು. ಒಬ್ಬ ರೈತ ಹನ್ನೆರಡು ತಿಂಗಳು ಬೆಳೆದಿರ್ತಕ್ಕಂಥ ಕಬ್ಬನ್ನ ಯಾವುದೋ ಕಿಡಿಗೇಡಿ ದುಷ್ಕರ್ಮಿ ರಾಜಕೀಯ ಪ್ರೇರಿತ ವ್ಯಕ್ತಿ ಬಂದ ಅವ್ನು ಸುಟ್ಟ ಅಂತಂದ್ರ ಅವನಿಗೆ ಅರಿವಿರುವುದಿಲ್ಲ. ಆದ್ರ ಒಂದು ನೆನಪಿರಲಿ, ನಿಮ್ಗೆಲ್ಲ ಹೇಳ್ತೀನಿ ಆಧ್ಯಾತ್ಮಿಕ ಭಾಷೆಯೊಳಗ, ಆ ಟ್ರ್ಯಾಕ್ಟರ್ ಸುಟ್ಟಂತ ಮನೆ ಮಾಲೀಕ, ಅವನ ಹೆಂಡತಿ, ತಂದೆ ತಾಯಿ, ಬಂಧು ಬಳಗ, ಕಬ್ಬು ಸುಟ್ಟಂತ ರೈತನ ಹೆಂಡತಿ, ತಂದೆ ತಾಯಿ, ಬಂಧು ಬಳಗ, ಅವರ ಶಾಪ ಅವರೆಲ್ಲರಿಗೂ ತಟ್ಟಲಾರ್ದು ಎಂದೂ ಬಿಡ್ಲಿಕ್ಕೆ ಸಾಧ್ಯ ಇಲ್ಲ.
ಎಂದೂ ಬಿಡ್ಲಿಕ್ಕೆ ಸಾಧ್ಯ ಇಲ್ಲ. ನನ್ನ ಮನಿ, ನನ್ನ ಟ್ರ್ಯಾಕ್ಟರ್, ನನ್ನ ಕಬ್ಬು ಹಾಳಾಗ್ಯದ, ಅವ್ರ ಮನೆತನ ಹಾಳಾಗ್ಲಿ ಅಂತೇಳಿ ಮನೆತನ ಶಾಪ ಕೊಟ್ಟು ಅಂತಂದ್ರ ಇಂದೆಲ್ಲ ಮೂರ್ ವರ್ಷ ಕರೆ ತಟ್ಟೆ ತಟ್ಟದ. ಇದು ಅಧ್ಯಾತ್ಮದ ಶಕ್ತಿ ಐತಿ. ಅದಕ್ಕೆ ನಾ ವಿನಂತಿ ಮಾಡ್ಕೊಳ್ತೀನಿ, ಯಾರು ದುಷ್ಕರ್ಮಿಗಳದಾರ ಅವ್ರು ಅರೆಸ್ಟ್ ಮಾಡ್ಬೇಕು. ಗುಂಡಾ ಆಕ್ಟ್ ಪ್ರಕಾರ ಹತ್ತು ವರ್ಷ ಅವ್ರು ಹೊರಗೆ ಬರ್ಲಾರ್ದಂಗ್ ಮಾಡ್ಬೇಕು. ಅವ್ರ ಸಂಪೂರ್ಣ ಆಸ್ತಿ ಬರ್ಸ್ಕೊಂಡು ನೀವು ಫ್ಯಾಕ್ಟ್ರಿ ಅವ್ರು ಕೊಡ್ತೀನಿ ಅಂತ ನೀನು ಹೇಳಿಕೆ ಕೇಳಿದೆ ನಾನು, ಸಚಿವರು ಕೂಡ ಭರವಸೆ ಕೊಟ್ಟಾರ. ಆ ರೈತರಿಗೆ ಅನುಕೂಲ ಆಗ್ಲಿ, ಆ ಟ್ರ್ಯಾಕ್ಟರ್ ಸುಟ್ಟವ್ರ ಟ್ರ್ಯಾಕ್ಟರ್ ಬರ್ಲಿ, ಕಬ್ಬಿಂದ ಬಿಲ್ ಬರ್ಲಿ, ರೈತರ ಅನುಕೂಲ ಆಗ್ಲಿ. ಇದಾಗ್ಯೂ ಕೂಡ ಯಾರು ಸುಟ್ಟಾರ ಸಿಸಿಟಿವಿ ಫುಟೇಜ್ ಇರ್ತದ, ಮತ್ತ ಕೆಲವೊಂದು ವಿಡಿಯೋಗಳು ಬಂದದ, ಯಾರು ಸುಟ್ಟಾರ. ಮುಂದಿನ ದಿನಮಾನದೊಳಗೆ ರೈತನ ಆಸ್ತಿ ಹಾಳು ಮಾಡ್ಬೇಕಂದ್ರ ನೂರ್ ಸಾರಿ ವಿಚಾರ ಮಾಡ್ಬೇಕು ಯಾರ್ಯಾರು. ಹಂಗ ಅವ್ರಿಗೆ ಶಿಕ್ಷೆ ಆಗ್ಲಿ ಅಂತ ನಾವು ವಿನಂತಿ ಮಾಡ್ಕೊಂಡಿವಿ. ನಾವು ಅಧ್ಯಕ್ಷರು ಕೂಡ ಸಚಿವರಿಗೆ ಮತ್ತು ಎಸ್ ಪಿ ವಿನಂತಿ ಮಾಡ್ಕೊಂಡಿವಿ. ಮುಂದಿನ ನಿರ್ಮಾಣ ಆಗದೇ ಇರೋ ರೀತಿಯೊಳಗೆ ಹೋರಾಟಗಾರ ಎಚ್ಚರಿಕೆ ವಹಿಸ್ಬೇಕಂತೇಳಿ ತಮ್ಮೆಲ್ಲರ ಪರವಾಗಿ ನಾನು ವಿನಂತಿ ಮಾಡ್ಕೊಳ್ತೀನಿ.